ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to ನಮ್ಮ ಚಾನಲ್. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೀವು ಆಲ್ರೆಡಿ ಟೈಟ್ಲ್ ಅಂಡ್ ತಮ್ನೇಲ್ನ ನೋಡಿರ್ತೀರಾ ಏನಪ್ಪ ವಿಷಯ ಅಂತ. ಸೊ ವಿಷಯ ಬಂದ್ಬಿಟ್ಟು ಆ, ಕಷ್ಟಪಟ್ಟು ದುಡಿದ್ರು ಈ ಸ್ವಿಗ್ಗಿ ಅವರು ಲೈಕ್ ಅಂದ್ರೆ ಸ್ವಿಗ್ಗಿ ಅಂತಲ್ಲ, ಕೆಲವೊಂದು ಕಂಪ್ನಿ ಹೆಂಗಿರ್ತಾರೆ ಅಂದ್ರೆ ಎಷ್ಟು ರೂಡಾಗಿ ನಡ್ಕೊಂತಾರೆ ಅಂದ್ರೆ ಡೆಲಿವರಿ ಬಾಯ್ಸ್ ಅಂದ್ರೆ ಇವ್ರಿಗೆ ಒಂಥರ ಲೆಕ್ಕಕ್ಕೆ ಇಲ್ಲ. ಸೊ ಓಕೆ, ಅವ್ರ ಅವ್ರ ಕಡೆಯಿಂದ ಎಷ್ಟೇ ಮಿಸ್ಟೇಕ್ಸ್ ಆದ್ರೂ ಅದು ಎಕ್ಸ್ಕ್ಯೂಸು. ನಮ್ ಕಡೆಯಿಂದ ಒಂದು ಸ್ಮಾಲ್ ಮಿಸ್ಟೇಕ್ ಸಿಗ್ಲಿ ಅಂತ ಕಾಯ್ತಾ ಇರ್ತಾರೆ ಈ ಒಂದು ಕಂಪ್ನಿಯವರು. ಸೊ ಏನಪ್ಪಾ ಅಂದ್ರೆ ವಿಷಯ, ಮೊದಲನೇದಾಗಿ ನಾನು ಲಾಸ್ಟ್ ನೀವು ನಂದು ಒಂದು ವಿಡಿಯೋ ನೋಡಿರ್ತೀರಾ. ಸೊ ಯಾವ್ದಪ್ಪ ವಿಡಿಯೋ ಅಂದ್ರೆ ಆ, ಇಲ್ಲಿ ನಿಮ್ಗೆ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಆ, ನಮ್ಮ ಬೆಂಗಳೂರಿನಲ್ಲಿ ಎಷ್ಟು ಬಿಸಿಲಿದೆ ಅಂತ. So Swiggy one day earnings thirty five orders twenty four ಎರಡು ಸಾವಿರದ ನಾನ್ನೂರು ರೂಪಾಯಿ ಹದಿನಾಲ್ಕು ಅವರು ಅದು ನಲವತ್ತು ನಿಮಿಷ ಅಂತ ಒಂದು ವಿಡಿಯೋ ಹಾಕಿದ್ದೆ. ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಹಾಕಿದ್ದೀನಿ. ಸೊ ನೀವು ನೋಡಿಲ್ಲ ಅಂದ್ರೆ ಅದು ಲಾಸ್ಟ್ ವಿಡಿಯೋ ಹೋಗಿ ನೋಡಿ. ಆ ವಿಡಿಯೋದಲ್ಲಿ ನಿಮ್ಗೆ ನಾನು ತೋರಿಸಿದ್ದೆ ಮೂವತ್ತೈದು ಆರ್ಡರ್ಗೆ ಅಂದ್ರೆ ಲೈಕ್ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಅಂತ. ಸೊ ಇವ ಅವತ್ತು ನಾನು ಅವತ್ತು ಆಕ್ಚುಲಿ ಅರ್ನಿಂಗ್ಸ್ ಮಾಡಿದ್ ನಾನು, ಓಕೆನಾ. ಸೊ ಮೂವತ್ತೈದು ಆರ್ಡರ್ಗೆ ಹದಿನಾಲ್ಕು ಅವರ್ ಹದಿನಾಲ್ಕು ನಿಮಿಷ, ಸೊ ಹದಿನಾಲ್ಕು ಅವರ್ ನಲವತ್ತು ನಿಮಿಷ ನಾನು ಲಾಗಿನ್ ಅಲ್ಲಿ ಇದ್ದೆ. ಸೊ ಅವತ್ತು ನಾನು ಅರ್ನಿಂಗ್ಸ್ ಮಾಡಿದೆ. ಸೊ ಅವತ್ತು ನಮಗೆ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಹದಿನೈದು ರೂಪಾಯಿ ಸರ್ಜ್ ಇರೋದ್ರಿಂದ ನಾನು ಅವತ್ತು ಸಾವಿರದ ಐನೂರ ಐವತ್ತು ರೂಪಾಯಿ ಮಾಡಿದ್ರೆ ನನಗೆ ಏಳ್ನೂರು ರೂಪಾಯಿ ಇನ್ಸೆಂಟಿವ್ ಪ್ಲಸ್ ಲಾಗಿನ್ ಇನ್ಸೆಂಟಿವ್ ಒಂದು ನೂರ ಐವತ್ತು ನೂರ ಎಂಬತ್ತು ರೂಪಾಯಿ ಬರಬೇಕಿತ್ತು. ಬಟ್ ನನಗೆ ಅವತ್ತು ಬರೀ ಲಾಗಿನ್ ಇನ್ಸೆಂಟಿವ್ ಮಾತ್ರ ಕೊಟ್ಟು ಎಂ ಜಿ ಕನ್ಸಿಡರ್ ಮಾಡ್ಬಿಟ್ಟು ನನಗೆ ಏಳ್ನೂರು ರೂಪಾಯಿ ನನಗೆ ಕೊಟ್ಟೇ ಇಲ್ಲ ಕಂಪ್ನಿಯವರು. ಸೊ ಈಗ ನನಗೆ ಇದು ಒಂದು ಮೋಸ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಯಾವ ರೀತಿ ಮೋಸ ಅಂದ್ರೆ ಲೈಕ್ ಅವ್ರು ಹೇಳ್ತಾ ಇರೋದೇನಂದ್ರೆ ನಿಮ್ ಕಡೆಯಿಂದ ಮಿಸ್ಟೇಕ್ ಆಗಿದೆ ಅಂತ ಇದ್ದಾರೆ. ಓಕೆ, ನನ್ನ ಕಡೆಯಿಂದ ಮಿಸ್ಟೇಕ್ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಏನಪ್ಪ ಆಗಿದೆ ಅಂತ ಹೇಳ್ತೀನಿ ನೋಡಿ ಈಗ ನಿಮ್ಗೆ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ನಾನು ತುಂಬಾ ಸರಿ ಹೇಳಿದೀನಿ, ಲಾಗಿನ್ ಅವರ್ಸ್ ಮೈಂಟೈನ್ ಮಾಡ್ಲೇಬೇಕು. ಸೊ ನೀವು ಪ್ರತಿಯೊಬ್ಬರಿಗೂ ನಾನು ಹೇಳೋದಂದ್ರೆ ಲಾಗಿನ್ ಅವರ್ಸ್ ನೀವು ಯಾವತ್ತು ಮಿಸ್ ಮಾಡ್ತೀರೋ, ಸೊ ನೋಡಿ ಈ ತರ ನೀವು ಮೋಸ ಹೋಗ್ತೀರಾ. ಮೋಸ ಹೋಗ್ತೀರಾ ಅಂದ್ರೆ ಸಿ ಈಗ ಕೆಲವರು ಹೇಳ್ತಾರೆ, ಗುರು ನೀನ್ ಕರೆಕ್ಟಾಗಿ ಲಾಗಿನ್ ಅವರ್ ಮೈಂಟೈನ್ ಮಾಡ್ಬೇಕು ಅಂತ. ನೋಡಿ, ನಾನು ಮೂರು ವರ್ಷದಿಂದ ನಾನು ಲಾಗಿನ್ ಅವರ್ಸ್ ನಾನು ನಾನು ಹೆಂಗ್ ಮೈಂಟೈನ್ ಮಾಡ್ತೀನಿ ಅಂದ್ರೆ ನನಗೆ ಗೊತ್ತು. ಸೊ ಬಟ್ ಆದ್ರೆ ನನ್ನ ಲಾಗಿನ್ ಅವರ್ಸು ಹೋಗಿರೋದು ಎಷ್ಟು ನಿಮಿಷದಲ್ಲಿ ಗೊತ್ತಾ? ಜಸ್ಟ್ ಒಂದು ನಿಮಿಷ ನಾನು ಅವ್ರಿಗೆ ಲಾಗಿನ್ ಅವರ್ಸ್ ತೋರಿಸಿಲ್ಲ ಅಂದ್ಬಿಟ್ಟು ಜಸ್ಟ್ ಒಂದೇ ಒಂದು ನಿಮಿಷ ಅವ್ರು ಹೇಳ್ತಾ ಇರೋ ಪ್ರಕಾರ ಒಂದು ನಿಮಿಷ ನೀವು ಲಾಗೌಟ್ ಮಾಡಿದೀರಾ ಬೇಗ, ಸೊ ಅದಕ್ಕೋಸ್ಕರ ನಿಮ್ಗೆ ಇನ್ಸೆಂಟಿವ್ ನಾವು ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಆ ಒಂದ್ ನಿಮಿಷ ಹೆಂಗ್ ಲಾಗೌಟ್ ಆಯ್ತು ಅಂತ ಹೇಳ್ತೀನಿ ನೋಡಿ. ನಾನು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಹೋಗಿದ್ದೆ ನಾನು. ಸೊ ಅಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಏನಾಗೋಯ್ತು ಅಂದ್ರೆ ಹತ್ತತ್ರ ಇಪ್ಪತ್ತೆಂಟನೇ ಫ್ಲೋರ್ಗೆ ಹೋಗಿ ಕೊಡ್ ಬರ್ಬೇಕಿತ್ತು. ಸೊ ಇಪ್ಪತ್ತೆಂಟನೇ ಫ್ಲೋರ್ಗೆ ಹೋಗಿ ಕೊಡುವಾಗ ಬರುವಷ್ಟಿಗೆ ಅಲ್ಲಿ ಒಂದ್ ನಿಮಿಷ ಆಗೋಯ್ತು ಲಿಫ್ಟ್ ಅಲ್ಲಿ. ಆವಾಗ ಬರೋ ಟೈಮಲ್ಲಿ ಲಾಗೌಟ್ ಆಗ್ಬಿಟ್ಟಿದೆ. ಅದು ಆಟೋಮೆಟಿಕಲಿ ಟೆಕ್ನಿಕಲ್ ಇಶ್ಯೂ ಇಂದ ಲಾಗೌಟ್ ಆಗಿದೆ. ಅದು ನಾನೇ ನಾನು ವೈಯಕ್ತಿಕ ಅಂದ್ರೆ ನಾನು ನಾನಾಗಿ ನಾನು ಮಾಡಿರೋದಲ್ಲ ಅದು. ಬಟ್ ಈಗ ಇವ್ರು ಹೇಳ್ತಿದ್ದಾರೆ ಈಗ ಇಲ್ಲ ನೀವು ಬೇಕು ಅಂತ ಮಾಡಿದ್ರು ಇಲ್ಲ ಅಂತ ಮಾಡಿದ್ರು ನಮಗ್ ಗೊತ್ತಿಲ್ಲ. ಬಟ್ ನಮ್ ಕಂಪ್ನಿ ರೂಲ್ಸ್ ಏನಪ್ಪಾ ಅಂದ್ರೆ ಕಂಪಲ್ಸರಿ ನೀವು ಲಾಗಿನ್ ಇರ್ಲೇಬೇಕು ಅಂತ ಇರ್ಲೇಬೇಕು, ಇಲ್ಲ ಅಂದ್ರೆ ನಾವು ಇನ್ಸೆಂಟಿವ್ ಕೊಡಲ್ಲ ಅಂತ. ಓಕೆ, ಈಗ ನೀವ್ ಹೇಳೋದು ನಾನು ಒಪ್ಕೊಂತೀನಿ, ನಿಮ್ ರೂಲ್ಸ್ ನೀವು ನೀವು ಫಾಲೋ ಮಾಡ್ಲೇ ಮಾಡ್ಲೇಬೇಕು ಅಂತ. ಬಟ್ ಈಗ ನಾನ್ ನನ್ ನನ್ನ ಕಡೆಯಿಂದ ಒಂದೇನಂದ್ರೆ, ನೀವು ಎಷ್ಟೋ ಸರಿ ನಮಗ್ ಮೋಸ ಮಾಡ್ತೀರಾ. ಕೆಲವು ಟೈಮು ಪಿಕಪ್ ಜಾಸ್ತಿ ಹೇಳ್ಬಿಟ್ಟು ಎಲ್ದು ನಮಗೆ ಮೋಸ ಮಾಡ್ತೀರಾ. ಸಮ್ ಟೈಮ್ ಅಮೌಂಟ್ ಕಿಲೋಮೀಟರ್ ಕಮ್ಮಿ ಕೊಟ್ಟೆ ಅಮೌಂಟ್ ಬಗ್ಗೆ ಮೋಸ ಮಾಡ್ತೀರಾ. ಕೆಲವು ಟೈಮ್ ಸರ್ಜ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಂದ್ಮೇಲೆ ಸರ್ಜ್ ಕೊಡೋದೇ ಇಲ್ಲ, ಅವಾಗ ಮೋಸ ಮಾಡ್ತೀರಾ, ಓಕೆನಾ? ಎಷ್ಟೊಂದು ಇದಾವೆ ನೀವು ನಮ್ಗೆ ಮೋಸ ಮಾಡೋದು. ಇವನ್ನೆಲ್ಲ ನೀವು ಎಕ್ಸ್ಕ್ಯೂಸು ಅಂದ್ರೆ ನೀವು ನೀವು ಮಾಡಿದ್ರೆ ಒಂದು, ನಾವು ಮಾಡಿದ್ರೆ ಒಂದ. ಓಕೆ, ನನ್ನ ಕಡೆಯಿಂದ ಆಗಿರೋದು ಜಸ್ಟ್ ಒಂದ್ ನಿಮಿಷ, ಓಕೆನಾ? ನೀವು ನನಗೆ ಹಾಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ. ಸಿ, ಒಂದು ಏಳ್ನೂರು ರೂಪಾಯಿ ನನ್ ನನ್ನ ಅದು ನನ್ಗೆ ಮ್ಯಾಟ್ರೆ. ನನ್ ಕಷ್ಟಪಟ್ಟು ದುಡ್ದಿದ್ದು ಅವತ್ತು ನಾನು ಆ ಏಳ್ನೂರು ರೂಪಾಯಿಗೋಸ್ಕರನೇ ನಾನು ಹದಿನಾಲ್ಕು ಅವರ್ ನಲ್ವತ್ತು ನಿಮಿಷ ನಾನು ಲಾಗಿನಲ್ಲಿ ಇದ್ದಿದ್ದು ಅದು ಏಳ್ನೂರು ರೂಪಾಯಿಗೋಸ್ಕರನೇ. ನಾನು ಅವತ್ತು ಎಷ್ಟು ಕಷ್ಟಪಟ್ಟಿದ್ದೀನಿ ನನಗೆ ಗೊತ್ತು. ಸೀರಿಯಸ್ ಆಗಿ ಹೇಳ್ತೀನಿ, ಬೆಳಗ್ಗೆ ಲಾಗಿನ್ ಮಾಡಿ ರಾತ್ರಿವರೆಗೂ ಲಾಗು ಲಾಗಿನಲ್ಲಿ ಇದ್ದು ಆ, ಆ ಬಿಸಿಲಲ್ಲಿ ಆ ಟ್ರಾಫಿಕ್ ಅಲ್ಲಿ ಕೆಲಸ ಮಾಡ್ಬೇಕಂದ್ರೆ ಅದು ಹೆಂಗಿರುತ್ತೆ ಅಂತ ನಮಗ್ ಮಾತ್ರ ಗೊತ್ತು. ನೀವು ಅಲ್ಲಿ ಎ ಸಿ ಅಲ್ಲಿ ಕುತ್ಕೊಂಡು ಆ, ನೀವು ಮಾತಾಡ್ತೀರಾ ಫೋನಲ್ಲಿ, ಹಾ ಸರ್ ಇಲ್ಲ ಸರ್ ನಾವು ಕೊಡಕ್ಕೆ ಆಗಲ್ಲ, ಅದು ನಮ್ಗೆ ಗೊತ್ತಿಲ್ಲ ಅಂತ. ಬಟ್ ನಿಮ್ ತಪ್ಪಲ್ಲ, ಬಟ್ ಆದ್ರೆ ನೀವು ಅಲ್ಲಿ ಎ ಸಿ ಅಲ್ಲಿ ಕುತ್ಕೊಂಡು ಮಾತಾಡ್ಬಿಡ್ತೀರಾ, ಇಲ್ಲಿ ಬಿಸಿಲಲ್ಲಿ ಬಂದು ಮಾಡೋರ್ಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಅಂತ. ಸೊ ನನಗೆ ಒಬ್ರು ಮೊನ್ನೆ ಕಮೆಂಟ್ ಮಾಡಿದ್ರು, ಹೆಡ್ ಆಫೀಸಿಂದ ನೋಡ್ತಿದ್ದೀರ ಅಂತ. ಸೊ ನೀವೇನಾದ್ರೂ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ನನ್ನ I D number ಹೇಳ್ತೀನಿ, ಆದಷ್ಟು ಹೆಲ್ಪ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಸೊ ನೀವ್ಯಾರಾದ್ರೂ ನೀವ್ಯಾರಾದ್ರೂ ನೋಡಿ, ಓಕೆನಾ? ತುಂಬಾ ಜನ ಸ್ವಿಗ್ಗಿ ಮಾಡ್ಬೇಕು ಅಂತ ಬರ್ತಾ ಇದೀರಲ್ಲ, ಸ್ವಿಗ್ಗಿ ಮಾಡೋರು ನೋಡಿ, ಜಸ್ಟ್ ಒಂದು ನಿಮಿಷ, ನಾನು ಒಂದೇ ಒಂದು ನಿಮಿಷ, ಅದು ನನ್ನ ನನ್ನ ನಾನೇನ್ ಬೇಕು ಅಂತ ನಾನು ಮಾಡಿದ್ದಲ್ಲ, ಬಟ್ ಒಂದು ನಿಮಿಷ ಇವ್ರು ನನಗೆ ಎಕ್ಸ್ಕ್ಯೂಸ್ ಕೊಡಲ್ಲ, ಇನ್ಸೆಂಟಿವ್ ಕೊಡಲ್ಲ ಅಂದ್ರೆ ಇವ್ರು ಯಾವ ಯಾವ ಲೆಕ್ಕಾಚಾರ ಮಾಡ್ತಾರೆ ಅಂತ. ಅವ್ರು ಮಾಡೋದು ಎಷ್ಟೋ ಮಿಸ್ಟೇಕ್ಸು, ಎಷ್ಟೋ ಇದು ಮಾಡೋದು ಲೆಕ್ಕಕ್ಕಿಲ್ಲ. ನಾನ್ ಮಾಡಿರೋದು ಒಂದೇ ಒಂದ್ ನಿಮಿಷ ಇದ್ ಮಾಡಿದೀನಿ ಅಂತ. ಅಂದ್ರೆ ನಾನು ಮಾಡಿಲ್ಲ, ಬಟ್ ಮಾಡಿದೀನಿ ಅಂತ ಹೇಳ್ಬಿಟ್ಟು ನನಗೆ ಇನ್ಸೆಂಟಿವ್ ಕೊಟ್ಟಿಲ್ಲ. ಸೊ ನಾನು ಟಿಕೆಟ್ ರೇಸ್ ಮಾಡಿದೆ. ಸೊ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ನೀವು ಆಲ್ರೆಡಿ ನಿಮಗೆ ಹೇಳಿದೀನಿ ಇದೊಂದು ವಿಚಾರ, ಓಕೆನಾ? ಬಟ್ ಇದನ್ನ ಆ, ಯಾವ ರೀತಿ ತುಂಬಾ ಜನಕ್ಕೆ ಗೊತ್ತಿರಲ್ಲ. ಸೊ ಅವ್ರಿಗೋಸ್ಕರ ಒಂದು ಚಿಕ್ಕದಾಗಿ ಒಂದು ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ, ಕ್ಲೀನ್ ಆಗಿ ಹೇಳ್ತೀನಿ. ಸೊ ಓಕೆನಾ? ಸೊ ಜಸ್ಟ್ ಫಸ್ಟು ನೋಡಿ, ಇಲ್ಲಿ ಮೋರ್ ಅಂತ ಇರ್ತದೆ. ಮೋರ್ಗೆ ಹೋಗ್ಬಿಟ್ಟು ಇಲ್ಲಿ ನಿಮ್ಗೆ ಹೆಲ್ಪ್ ಅಂಡ್ ಸಪೋರ್ಟ್ ಇರ್ತದೆ. ಹೆಲ್ಪ್ ಅಂಡ್ ಸಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ order earnings, incentive and payout issue ಅಂತ, ಅದ್ಮೇಲೆ ಫ್ಲೋಟಿಂಗ್ ಕ್ಯಾಶ್ ಎಲ್ಲ ಬರುತ್ತೆ. ಇನ್ಸೆಂಟಿವ್ ಅಂಡ್ ಪೇಔಟ್ ಇಶ್ಯೂಗೆ ಹೋದ್ರೆ ನೆಕ್ಸ್ಟ್ ಇಲ್ಲಿ ಇನ್ಸೆಂಟಿವ್ ಇಶ್ಯೂ ಅಂತ ಇರ್ತದೆ, ಮತ್ತೆ ಡೈಲಿ ಇನ್ಸೆಂಟಿವ್ ಅಂತ ಇರ್ತದೆ. ಅಂದ್ರೆ ನಿಮ್ಗೆ ಯಾವ ಇನ್ಸೆಂಟಿವ್ ಬಂದಿಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಇಲ್ಲಿ minimum guarantee issue, incorrect payout bank, penalty deduction, ನಿಮ್ಗೆ ಯಾವ ಪ್ರಾಬ್ಲಮ್ ಆಗಿದೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ನನಗಾಗಿರೋದು ಇನ್ಸೆಂಟಿವ್ ಇಶ್ಯೂ. ಇನ್ಸೆಂಟಿವ್ ಇಶ್ಯೂ ಅಲ್ಲಿ daily incentive issue, last week Saturday ನಾಲ್ಕನೇ ತಾರೀಕು. ಸೊ ನಾನು ಇಲ್ಲಿ ಹಾಕ್ತೀನಿ. ಇಲ್ಲಿ ನೋಡಿ, ಇಲ್ಲಿ I think ಕಾಣಿಸ್ತಿದೆ ಅಂತ ಅನ್ಕೊಂಡಿದ್ದೀನಿ, ಸ್ವಲ್ಪ ಲೈಟ್ ಇರೋದ್ರಿಂದ ಕಾಣಿಸಲ್ಲ. ಓಕೆ ನೋಡಿ, ಈ ತರ ನಿಮ್ಗೆ ಕೇಳುತ್ತೆ, ಡಿಸ್ಕ್ರೈಬ್ the issue, ಏನ್ ಇಶ್ಯೂ ಆಗಿದೆ ಅಂತ ಹಾಕಿ ಅಂತ. I am not receiving receiving my incentive.
ಇನ್ಸೆಂಟಿವ್. ಸೊ ಆಮೇಲೆ ಮತ್ತೆ ಇಲ್ಲೊಂದು ಸ್ಕ್ರೀನ್ ಶಾಟ್ ಕೇಳುತ್ತೆ. ಯಾವ ಸ್ಕ್ರೀನ್ ಶಾಟ್ ಅಪ್ಪ ಅಂದ್ರೆ ನಿಮ್ದು ಇನ್ಸೆಂಟಿವ್ ಬಂದಿರ್ತದಲ್ಲ, ಆ ಒಂದು ಸ್ಕ್ರೀನ್ ಶಾಟ್ನ ನೀವು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಆಮೇಲೆ ಕೆಲವರು ಯಾವ್ದು ಅಂದ್ರೆ ಅದು ಆಗ್ಬಿಡ್ತೀರಾ. ಸೊ ಅಂತ ಟೈಮಲ್ಲಿ ಅವರು ಕ್ವಿಕ್ ಆಗಿ ರೆಸ್ಪಾನ್ಸ್ ಮಾಡಲ್ಲ. ಕರೆಕ್ಟಾಗಿ ನೀವು ಹಾಕಿದ್ರೆ ಮಾತ್ರನೇ ಅವರು ಕ್ವಿಕ್ ಆಗಿ ರೆಸ್ಪಾನ್ಸ್ ಮಾಡೋದು, ಓಕೆನಾ? ಎಲ್ಲಪ್ಪ ತೆಗ್ದಿದ್ದೆ ಇನ್ ಸ್ಕ್ರೀನ್ ಶಾಟು? ಓಕೆ, ಇಲ್ಲಿದೆ ನೋಡಿ, ಲಾಸ್ಟ್ ವೀಕ್ದು ನೋಡಿ. ಸೊ ಈ ಥರ ಆಗ್ಬಿಟ್ಟು ಸೊ ಸೆಲೆಕ್ಟ್ ಮಾಡಿದ್ರು ತಗೊಳಲ್ಲ ಇದು. ಇಲ್ಲಿ ಕಾಣಿಸ್ತಿದೆಯಲ್ಲ? ಸೊ ಸಬ್ಮಿಟ್ ಕೊಡಬೇಕು ನೋಡಿ. ಸಬ್ಮಿಟ್ ಕೊಟ್ಮೇಲೆ ನಿಮ್ಗೆ ಈ ಥರ ಒಂದು ಬರುತ್ತೆ, ಓಕೆನಾ? We are creating creating a ticket for you regarding this issue. Please make sure your right details for your issue. We will get back to you the next twenty four hours. We call you or chat ಅಂತ. ಸೊ ಇಪ್ಪತ್ನಾಲ್ಕು ಅವರ್ ಟೈಮ್ ಅಂತ ತಗೊಂತಾರೆ, ಅಷ್ಟರೊಳಗಡೆ ಕಾಲ್ ಮಾಡ್ತಾರಂತೆ. ನಾನು ಆಲ್ರೆಡಿ ಇದು ಟಿಕೆಟ್ ಅವತ್ತೇ ರೇಸ್ ಮಾಡಿದ್ದೀನಿ. ಅವತ್ತು ರೇಸ್ ಮಾಡಿದ್ದೆ. ಅವತ್ತು ಅವ್ರ ರೆಸ್ಪಾನ್ಸಿವ್ ಏನಿತ್ತಂದ್ರೆ, ಸೊ ನೀವು ಕೇಳಿದ್ರೆ ನನ್ಗೆ ಅವತ್ತು ಅದೇ ಹೇಳಿದ್ನಲ್ಲ, ನನಗೆ ಏನು ತಪ್ಪು ಮಾಡಿದ್ದೆ ಅಂತ ನಂಗೆ ಗೊತ್ತಿರ್ಲಿಲ್ಲ ಫಸ್ಟು. ಅವರೇ ಹೇಳಿದ್ದು ನಿಮ್ದು ಒಂದು ಒಂದು ನಿಮಿಷದಲ್ಲಿ ಇನ್ಸೆಂಟಿವ್ ಹೋಗ್ಬಿಡಿ ಅಂತ. ಸೊ ಅದು ಕಾಲ್ ರೆಕಾರ್ಡ್ ಇತ್ತು, ಬೈ ಮಿಸ್ ಆಗಿ ನನ್ನ ಕಡೆಯಿಂದ ಡಿಲೀಟ್ ಆಗೋಯ್ತು. ಅವ್ರು ಮಾತಾಡಿದ್ದೇನಪ್ಪ ಅಂದ್ರೆ, ಇಬ್ರು ಮಾತಾಡಿದ್ರು ನನ್ನ ಹತ್ರ. ಇಬ್ರು ಏನ್ ಮಾತಾಡ್ತಾರೆ ಅಂದ್ರೆ, ನಾನು ಇದ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡೆ ಫಸ್ಟ್, ಮೇಡಮ್ ತುಂಬಾ ಕಷ್ಟಪಟ್ಟಿದ್ದೀನಿ ಮೇಡಮ್ ಬೆಳಗ್ಗೆಯಿಂದ ನಾನು, ನೀವೇ ಅರ್ಥ ಮಾಡ್ಕೊಳ್ಳಿ, ಹದ್ನಾಲ್ಕು ಅವರ್ ನಲ್ವತ್ತು ನಿಮಿಷ ಲಾಗಿನ್ ಅಲ್ಲಿ ಇದ್ದವನಿಗೆ ಜಸ್ಟ್ ಒಂದು ನಿಮಿಷ ಅದು ಹೆಂಗ್ ನಾನು ಲಾಗೌಟ್ ಮಾಡ್ಬಿಡ್ತೀನಿ? ಸೊ ನನಗೆ ಗೊತ್ತಿಲ್ದಿರನ, ನಾನು ಆಕ್ಚುಲಿ ಇದೇ ಫೀಲ್ಡ್ ಅಲ್ಲಿ ಇದ್ದೀನಿ. ಸೊ ತುಂಬಾ ಕಷ್ಟಪಟ್ಟು ನಾನು ಅದೇ ಸೆವೆನ್ ಹಂಡ್ರೆಡ್ ರುಪೀಸ್ಗೋಸ್ಕರ ನಾನು ಬೆಳಗ್ಗೆಯಿಂದ ಕಷ್ಟಪಟ್ಟಿದ್ದೀನಿ. ಆದಷ್ಟು ದಯವಿಟ್ಟು ನಿಮ್ಮ ಕೈಲಿ ಆದ್ರೆ ಹೆಲ್ಪ್ ಮಾಡಿ ಅಂತಾನೆ ನಾನು ಕೇಳ್ಕೊಂಡು, ಅವ್ರು ಹೇಳಿದ್ದೊಂದೇ, ನಮ್ಮ ಕೈಲಿ ಏನೂ ಇಲ್ಲ ಸರ್, ನೀವು ಮಾಡಿಲ್ಲ, ನಿಮ್ ತಪ್ಪದು, ನಾವೇನು ಮಾಡೋಕ್ಕಾಗಲ್ಲ ಅಂತ ಒಂದೇ ಒಂದು ಮಾತಲ್ಲಿ ಹೇಳ್ಬಿಟ್ರು. ಹೌದು, ನನ್ ಅಂದ್ರೆ ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ ನಾನು ಒಪ್ಕೊಳಕ್ ರೆಡಿನೇ ಇಲ್ಲ. Because ನನ್ ನನಗೆ ಗೊತ್ತು, ನಾನು ನನ್ಗೆ ಅದು ಬರಲ್ಲ ಅಂತ. ನಾನು ಹೆಂಗ್ ಅದು ಒನ್ ಮಿನಿಟ್ ನಾನು ಬೇಕು ಅಂತ ಲಾಗೌಟ್ ಮಾಡ್ಬಿಡ್ತೀನಿ? ಸೊ ಗೊತ್ತಿಲ್ಲ, ಬಟ್ ಆಗಿದೆ ನನ್ಗೆ ಅಂತೂ ಮೂರ್ ಏಳ್ನೂರು ರೂಪಾಯಿ ಮೂರ್ ನಾಮ ಆಗಿದೆ. ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ನಾನು ಹೇಳೋದು ನಿಮ್ಮ ಹತ್ರ ಏನಂದ್ರೆ, ಆದಷ್ಟು ಹುಡುಗರಿಗೆ ಒಂದೇ ಒಂದು ಮಾತು, ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಅಲ್ಲ, ಒಂದು ಐದು ನಿಮಿಷ ಜಾಸ್ತಿನೇ ಲಾಗಿನ್ ಅಲ್ಲಿ ಇರ್ಲಿ. ಸೊ ಯಾವುದೇ ಅಪ್ಲಿಕೇಶನ್ ಆಗಲಿ, ನಾನು ನಿಮ್ಮ ಹತ್ರ ಒಂದೇ ಹೇಳೋದು, ಸೊ ಲಾಗಿನ್ ಇನ್ಸೆಂಟಿವ್ ಯಾವ ಅಪ್ಲಿಕೇಶನ್ ಅಲ್ಲಿ ನೀವು ಲಾಗಿನ್ ಕಂಪಲ್ಸರಿ ಇರಲೇಬೇಕು ಅಂತ ನಿಮ್ಗೆ ನೋಟಿಫಿಕೇಶನ್ ಬಂದಿರ್ತದೋ, ಆ ಒಂದು ಅಪ್ಲಿಕೇಶನ್ ಅಲ್ಲಿ ಮಿನಿಮಮ್ ಎರಡಲ್ಲ, ಮೂರಲ್ಲ, ಐದು ನಿಮಿಷ ಮಿನಿಮಮ್ ಜಾಸ್ತಿನೇ ಲಾಗಿನ್ ಅಲ್ಲಿ ಇರಿ. ಏನಕ್ಕಪ್ಪ ಅಂದ್ರೆ ನೀವು ಕಷ್ಟಪಟ್ಟು ಬೆಳಗ್ಗೆಯಿಂದ ಮಾಡಿರ್ತೀರಾ. ಆ ನಿಜ ಹೇಳ್ಕೊಳಕ್ಕೂ ನನ್ಗೆ ಅಂದ್ರೆ ಆ ನಮ್ಮ ಹುಡುಗರು ಕೆಲವ್ರು ಈಗ ಹೇಳ್ತಾರೆ, ಏ ಏನ್ ಗುರು ನಿಂದು ರೋದ್ನೆ, ಬಂದು ಬರೀ ಡೌ ಮಾಡೋದೇ ಆಯ್ತು, ಬರೀ ಗೋಲಾ ಐತಿಯಲ್ಲ, ಹಂಗೆ ಹಿಂಗೆ ಅಂತ. ನಾನು ಕಷ್ಟಪಟ್ಟಿರೋದು ನನಗೆ ಗೊತ್ತಿರ್ತದೆ ಬೆಳಗ್ಗೆಯಿಂದ ಅದು ಏನ್ ಕಷ್ಟಪಟ್ಟಿದ್ದೀನಿ ಅದು ಏಳ್ನೂರು ರೂಪಾಯಿಗೋಸ್ಕರ ಅಂತ.
ಆ, ಬೆಳಗ್ಗೆ ಆ, ಬೇಗ ನಿದ್ದೆ ಎದ್ದೇಳಿ ಆರು ಎಷ್ಟು ಐದೂವರೆ ಆರು ಗಂಟೆಗೆ ಎದ್ದು ಸ್ನಾನ ಮಾಡಿ ಬೆಳಗ್ಗೆ ಆ, ಬೇಗ ರೆಡಿಯಾಗಿ ಹೋಗಿ ನಿದ್ದೆ ಕೆಡಿಸ್ಕೊಂಡು ಮತ್ತೆ ಬಿಸಿಲಲ್ಲಿ ಸತ್ತು ಮತ್ತೆ ಆ ಕಷ್ಟಪಟ್ಟು ಮಾಡಿರೋದು ನಾನು ಅದೇ ಏಳ್ನೂರು ರೂಪಾಯಿಗೋಸ್ಕರ. ಅದೇ ಏಳ್ನೂರು ರೂಪಾಯಿ ಬಂದಿಲ್ಲ ಅಂದ್ರೆ ಅದೇನು ಅಂತ ನಮ್ಗೆ ಗೊತ್ತು. ಆ ನೋವು ನ- ಆ, ಅದು ಅದೇನು ಫೈನ್ ಅದೇನು ಇರ್ತದೆ ಅದು ನನಗೆ ಮಾತ್ರ ಗೊತ್ತಿರ್ತದೆ. ಸೊ ಮಾತಾಡೋರು ಮಾತಾಡ್ತಾರೆ, ಬಟ್ ಆದ್ರೆ ಆ, ಹೇಳೋದೊಂದೇ, ಆ ಕಷ್ಟ ಏನಂತ ಅವ್ರಿಗೆ ಮಾತ್ರ ಗೊತ್ತಿರ್ತದೆ ಅಷ್ಟೇ. ಸೊ ನೀವ್ಯಾರಾದ್ರೂ ನನ್ಗೆ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಏನಂದ್ರೆ ನೆಕ್ಸ್ಟ್ ನನಗಾಗಿರೋ ಪ್ರಾಬ್ಲಮ್ ನಿಮಗಾಗ್ಬಾರ್ದಪ್ಪ ಅಷ್ಟೇ. ಯಾಕಂದ್ರೆ ನಾನು ಆ ಕಷ್ಟಪಟ್ಟು ಮಾಡಿರೋದು ನನಗೆ ಗೊತ್ತು, ಬಟ್ ಅದು ಬಂದಿಲ್ಲ. ನಾನು ಆ ವಿಡಿಯೋದಲ್ಲಿ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಆಲ್ರೆಡಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಅಂತ ನಾನು ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಬಟ್ ಅದು ಇನ್ಸೆಂಟಿವ್ ಬಂದೇ ಬರುತ್ತೆ ಅಂತ ನಾನು ಮೆನ್ಷನ್ ಮಾಡಿದೆ, ಬಟ್ ಅನ್ಫಾರ್ಚುನೇಟ್ಲಿ ಅದು ಬಂದಿಲ್ಲ ನನಗೆ. ಸೊ ನಿಮಗೆ ಇಲ್ಲಿ ಸ್ಕ್ರೀನ್ ಶಾಟಲ್ಲಿ ಹಾಕಿರ್ತೀನಿ ನೋಡಿ, ಸಾವಿರದ ಒಂಬೈನೂರ ಹತ್ತು ರೂಪಾಯಿ, ಓಕೆನಾ? ಇಲ್ಲಿ ಉಲ್ಟಾ ಕಾಣಿಸ್ತಿದೆ ಅಂತ ಅನ್ಕೊಂತೀನಿ. ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಅಷ್ಟೇ ನಂದು ಆವತ್ತು ಅವತ್ತಿನ ಅರ್ನಿಂಗ್ಸ್ ಆಗಿದ್ದು. ಹದಿನಾಲ್ಕು ಹದಿನಾಲ್ಕು ಅವರ್ ನಲ್ವತ್ತು ನಿಮಿಷಕ್ಕೆ ಅವತ್ತು ನಂದಾಗಿದ್ದು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಅಷ್ಟೇ. ಆ, ಹತ್ತತ್ರ ಏಳ್ನೂರು ರೂಪಾಯಿ ಏನೋ ಹೋಯ್ತು ಅನ್ಸುತ್ತೆ. ಏನೂ ಮಾಡೋಕ್ಕಾಗಲ್ಲ. ಅದು ಏಳ್ನೂರು ರೂಪಾಯಿ ಬಂದಿದ್ದಿದ್ರೆ ಅವತ್ತು ಅಟ್ಲೀಸ್ಟ್ ಸಾವಿರದ ನಾನ್ನೂರು ರೂಪಾಯಿ ಮೇಲೆ ಆಗಿರೋದು. ಆ, ಅದು ಕಸ್ಟಮರ್ ಟಿಪ್ಸ್ ಇದೆ ಇದರಲ್ಲಿ, ಅದಕ್ಕೆ ಸಾವಿರದ ಒಂಬೈನೂರು ಚಿಲ್ಲರೆ ಆಗಿರೋದು, ಇಲ್ಲಾಂದ್ರೆ ಅದು ಅಷ್ಟು ಆಗ್ತಿರ್ಲಿಲ್ಲ. ಸೊ ಯಾರೇ ಆಗಲಿ ನೆಕ್ಸ್ಟ್ ಟೈಮ್ ಮಾಡೋರು ದಯವಿಟ್ಟು ನನ್ನ ಕಡೆಯಿಂದ ನಿಮಗೆ ಒಂದು ಸಜೆಷನ್ನು, ಒನ್ ಒಂದು ಲಾಗಿನ್ ಅವರ್ ಇಷ್ಟು ಮೇಂಟೈನ್ ಮಾಡಬೇಕು ಅಂದಾಗ ಒಂದು ನಿಮಿಷ ಎರಡು ನಿಮಿಷ ಅಲ್ಲ, ಮಿನಿಮಮ್ ಐದು ನಿಮಿಷ ಲಾಗಿನ್ ಅವರ್ಸು ಜಾಸ್ತಿನೇ ಮೇಂಟೈನ್ ಮಾಡಿ. ನಾನು ನಿಜವಾಗ್ಲೂ ಪ್ರತಿ ಸರಿ ಮಿನಿಮಮ್ ಎರಡು ನಿಮಿಷ ಮೂರು ನಿಮಿಷ ಜಾಸ್ತಿನೇ ಇಡ್ತಿದ್ದೆ. ಬಟ್ ಈ ಸರಿ ನಾನು ಅದೇ ಥರ ಮಾಡಿದ್ದೀನಿ. ಬಟ್ ಗೊತ್ತಿಲ್ಲ, ಅವ್ರು ಹೇಳ್ತಾ ಇದಾರೆ ಹಾಗೇ ಇಲ್ಲ ಅಂತ. ಬಟ್ ನಾನು ಹೇಳ್ತಾ ಇದ್ದೀನಿ, ಇಲ್ಲ ಮೇಡಮ್, ನಾನು ಆ ಥರ ಮಾಡೇ ಇಲ್ಲ ಅಂತ. ನಾನೀಗ ಅವ್ರ ಹತ್ರ ಎಷ್ಟೇ ಯುದ್ಧ ಮಾಡಿದ್ರು ಅವ್ರು ಹೇಳ್ದಂಗೆ ನಾವು ಕೇಳಲೇಬೇಕು. ಸೊ ಏನಾದರೂ ಜಾಸ್ತಿ ಮಾತಾಡಿದ್ರು ಏನು ಮಾತಾಡಿದ್ರು ನಮ್ ನಮ್ ನಮ್ಗಂತೂ ಅವ್ರು ಸಪೋರ್ಟ್ ಮಾಡೋದೇ ಇಲ್ಲ. ಸೊ ನಾನು ಹೇಳೋದೊಂದೇ, ನಿಮಗೆ ನಿಮಗೆ ಕಂಪ್ನಿಯವ್ರು ಯಾವುದೇ ರೀತಿ ಸಪೋರ್ಟ್ ಅಂತೂ ಬರಲ್ಲ. ಸೊ ನಿಜ ಹೇಳ್ಬೇಕು ಅಂದರೆ ಬರೋದೇ ಇಲ್ಲ. ಸೊ ನಿಮ್ಮ ಜಾಗ್ರತೆಯಲ್ಲಿ ನೀವು ಕೆಲಸ ಮಾಡಿ, ಓಕೆನಾ? ಯಾವುದೇ ವಿಚಾರಗಳಾಗಲಿ ನೀವು ಜಾಗ್ರತೆಯಾಗಿ ನಿಮ್ಮ ಜಾ ಹುಷಾರಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, because of ಅವ್ರಿಗೂ ಗೊತ್ತಾಗಲಿ ಅಂತ ಅಷ್ಟೇ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.